ಕೂಸು. ನಾನೇನಲ್ಲ ಕಂಕೊಳ್ಳ ಕೂಸು. ಇಳಸೆ ಅಮ್ಮ ಕೆಳಗೆ, ಇಳಸೆ ಅಮ್ಮ ಕೆಳಗೆ, ನಾನೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ನಾನೇನಲ್ಲ ಕಂಕೊಳ್ಳ ಕೂಸ. ಇಳಸೆ ಅಮ್ಮ ಕೆಳಗೆ, ನಾನೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಅಪ್ಪನ ಹಾಗೆ ಮನೆ ಕಟ್ಟೇನೆ, ಅಪ್ಪನ ಹಾಗೆ ಮನೆ ಕಟ್ಟೇನೆ, ಅರಳಿ ಮರದ ಕೆಳಗೆ. ನೋಡಮ್ಮ, ಮನೆ ಕಟ್ತಾ ಇದ್ದೀನಿ. ಅಪ್ಪನ ಹಾಗೆ ಮನೆ ಕಟ್ಟೇನೆ, ಅರಳಿ ಮರದ ಕೆಳಗೆ. ಮಳೆ ಬಂತಂದ್ರೆ ಕೂತ್ಕೋಬಹುದ ಮರಳಿನ ಸೂರಿನ ಕೆಳಗೆ, ಮರಳಿನ ಸೂರಿನ ಕೆಳಗೆ, ಅಮ್ಮ ಮರಳಿನ ಸೂರಿನ ಕೆಳಗೆ. ನಾನೇನಲ್ಲ ಕಂಕೊಳ್ಳ ಕೂಸು. ಇಳಸೆ ಅಮ್ಮ ಕೆಳಗೆ, ನಾನೇ ಶುದ್ಧ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ.
ಮೂಲೆಲೊಂದು ಗುಂಡಿಯ ತೋಡೆ, ಮೂಲೆಲೊಂದು ಗುಂಡಿಯ ತೋಡೆ, ದಂಡೆಗೆ ರಾಟೆ ಹಾಕಿ. ಮೂಲೆಯಲ್ಲೊಂದು ಗುಂಡಿಯ ತೋಡೆ, ದಂಡೆಗೆ ರಾಟೆ ಹಾಕಿ. ಕಪ್ಪೆ ಚಿಪ್ಪಲಿ ನೀರೆತ್ತುತ್ತೇನೆ, ಕಪ್ಪೆ ಚಿಪ್ಪಲಿ ನೀರೆತ್ತುತ್ತೇನೆ.
ಏಯ್.
ಗಿಡ ಬೆಳೆಸೋದೇ ಬಾಕಿ. ನಾನೆನಲ್ಲ ಕಂಕೊಳ್ಳ ಕೋಸ, ಇಳಸೆ ಅಮ್ಮ ಕೆಳಗೆ. ನಾನೆಷ್ಟುದ್ದ ಆಗಿದ್ದೀನಿ, ನಡದೆ ಬರುವೆನು ಹೊಳೆಗೆ. ಅಮ್ಮ ನಡದೆ ಬರುವೆನು ಹೊಳೆಗೆ. ಸಂಪಿಗೆ ಹೂವಿನ ಕೊಂಗೆ ತಂದ, ಸಂಪಿಗೆ ಹೂವಿನ ಕೊಂಗೆ ತಂದ, ಕಾಂಪೌಂಡ್ನಲ್ಲಿ ನೆಟ್ಟು
ಏಯ್ ಏಯ್.
ಮಲ್ಕೊಳ್ತೀನಿ ನೆರಳಿನ ಕೆಳಗೆ.
ಏಯ್.
ಹುಲ್ಲಿಗೆ ಕರುವನ್ನು ಬಿಟ್ಟು ನಾನೆನಲ್ಲ ಕಂಕೊಳ್ಳ ಕೂಸು, ಇಳಸೆ ಅಮ್ಮ ಕೆಳಗೆ. ನಾನೆಷ್ಟುದ್ದ ಆಗಿದ್ದೀನಿ, ನಡದೆ ಬರುವೆನು ಹೊಳೆಗೆ. ಅಮ್ಮ ನಡದೆ ಬರುವೆನು ಹೊಳೆಗೆ.
ಏಯ್ ಏಯ್, ಅದನ್ನ ಯಾಕೆ ಮುಟ್?
ಇನ್ನು ಏನೇನ್ ಮಾಡ್ತೀನಂತ ಹೇಳ್ತೀನಿ ನಿನಗೆ ಹೆಪ್ಪ. ಹೆಪ್ಪಮ್ಮ, ಎತ್ತಮ್ಮ, ಬೇರೆಯವ್ರ್ಯಾರಿಗೂ ಕೇಳಿಸಬಾರ್ದು. ಕೆನ್ನೆಗೆ ಕೆನ್ನೆ ಹೊತ್ತ, ಕೆನ್ನೆಗೆ ಕೆನ್ನೆ ಹೊತ್ತ. ನಾನೆನಲ್ಲ ಕಂಕುಳ ಕೂಸು. ನುಲಿಳಸೆಯಮ್ಮ ಕೆಳಗೆ.